ಸೊ ಗೈಸ್, ವಿಡಿಯೋ ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟೈಮ್ಸ್ ಮತ್ತು ವಾಟ್ಸಪ್ ಚಾನಲ್ ಇದೆ, ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ. ನಿಮಗೆ ಪ್ರೋಮೋದ ಅಪ್ಡೇಟ್ಗಳೆಲ್ಲ ಸಿಗ್ತಿರ್ತಾರೆ, ನೋಡಿ ಎಂಜಾಯ್ ಮಾಡಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇವಾಗ ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ನಡೀತಿರುವಂಥದ್ದು ಕಾರ್ತಿಕ್ ವರ್ಸಸ್ ಸಂಗೀತ. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಕೆಟ್ ಅನ್ನೋ ಒಂದು ವರ್ಡ್ ಅದೊಂದು ಯೂಸ್ ಮಾಡಿದ್ದಕ್ಕೆ ಈಗ ಕಾರ್ತಿಕ್ ಅವ್ರ ಕಡೆಯಿಂದ ಒಂದು ರಿಯಾಕ್ಷನ್ ಬರುತ್ತೆ. ಇಲ್ಲಿ ಇವಾಗ ಕಾರ್ತಿಕ್ ಮತ್ತು ಸಂಗೀತ ಇವರಿಬ್ಬರ ಮಧ್ಯೆ ಸ್ವಲ್ಪ ಮನಸ್ತಾಪ ಆಗಿರುವಂಥದ್ದು, ಅಷ್ಟು ಮಾತಿಲ್ಲ. ಇದನ್ನು ಒಂದು ಕಡೆ ಇಟ್ಟರೆ ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಇವರಿಬ್ಬರ ಬಗ್ಗೆ ನೆಗೆಟಿವ್ ಆಗ್ತಿದೆ. ಅಂದರೆ ಇವ್ರ ಫ್ಯಾನ್ಸ್ ಅವ್ರನ್ನ, ಅವ್ರ ಫ್ಯಾನ್ಸ್ ಇವ್ರನ್ನ ತುಂಬ ನೆಗೆಟಿವ್, ಅವ್ರು ಏನು ತಪ್ಪು ಮಾಡಿದ್ರೆ ಏನು ಕತೆ ಅಂತ ವೀಡಿಯೋ ರೆಕಾರ್ಡ್ ಮಾಡಿ ವಿತ್ ಪ್ರೂಫ್ಗಳನ್ನ ಹಾಕ್ತಿದ್ದಾರೆ. ಅಂದರೆ ಇಲ್ಲಿ ನೀವು ಇಬ್ಬರನ್ನೂ ಫ್ಯಾನ್ಸ್ ಅಂತ ಬಿಟ್ಟು ನೋಡಿದಾಗ ನಿಮ್ಗೆ ಒಂದು ಸತ್ಯ ಅರ್ಥ ಆಗುತ್ತೆ, ಇಬ್ಬರ ಕಡೆಯಿಂದ ಕೂಡ ತಪ್ಪಾಗಿದೆ ಅಂತ. ಯಾಕಂದರೆ ಅಲ್ಲಿರುವಂಥ ಪಾಯಿಂಟ್ ಕೂಡ ರೈಟ್ ಇದೆ, ಇಬ್ಬರ ಕಡೆಯಿಂದ ಕೂಡ ಮಿಸ್ಟೇಕ್ ಆಗಿ ಬಂದಿದೆ. ಆದರೆ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಇಬ್ಬರ ಜಗಳ ಮೂರನೇವ್ರಿಗೆ ಲಾಭ ಅನ್ನೋದಂತೂ ಎದ್ದು ಕಾಣಿಸಿದೆ. ನೀವು ನೋಡ್ಬೋದು ಇವಾಗ ಆಲ್ರೆಡಿ ಫೈನಲ್ಗೆ ಹತ್ತತ್ರ ಬರ್ತಾ ಇದ್ದಾರೆ. ಈ ಟೈಮಲ್ಲಿ ಈ ಥರ ಮಾಡ್ಕೊಳ್ಳೋ ಅವಶ್ಯಕತೆ ಇತ್ತ ಅಂತ ಅನ್ಸುತ್ತೆ. ತುಂಬ ಚಿಕ್ಕ ವಿಷಯನ ಆರಾಮಾಗಿ ಸಾಲ್ವ್ ಮಾಡ್ಕೋಬೋದಿತ್ತು. ಮೇ ಬಿ ಕೆಲವೊಬ್ರು ಕೆಲವೊಂದು ವಿಷಯನ ತಗೊಳ್ಳುವಂಥ ರೀತಿ ಬೇರೆ ಇರುತ್ತೆ, ಕೆಲವೊಬ್ರು ಕೆಲವು ವಿಷಯನ ಹೇಳೋ ರೀತಿ ಕೂಡ ಬೇರೆ ಇರುತ್ತೆ. ಬಟ್ ಅವೆರಡೂ ಕೂಡ ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ, ಓಕೆನಾ? ಸೊ ಇದೆಲ್ಲ ಎಲ್ಲಿಂದ ಸ್ಟಾರ್ಟ್ ಆಯಿತು ಅಂತ ನೋಡೋಣ, ಓಕೆನಾ? ನಿಮಗೆಲ್ಲ ಗೊತ್ತಿರ್ಬೋದು ಕಾರ್ತಿಕ್ ಆ್ಯಂಡ್ ಸಂಗೀತ ಮೊದಲಿಂದ ಕೂಡ ಎಷ್ಟು ಕ್ಲೋಸ್ ಇದ್ದಾರೆ. ಆ್ಯಂಡ್ ಅವರಿಬ್ಬರನ್ನ ಕ್ಯಾರೆಕ್ಟರ್ ನೀವು ಅಬ್ಸರ್ವ್ ಮಾಡಿದ್ರೆ ಅವರಿಬ್ಬರು ಕೂಡ ಬೇಗ ರಿಯಾಕ್ಟಿವ್ ಆಗಿದ್ದಾರೆ, ಅಂದರೆ ರಿಯಾಕ್ಟ್ ಮಾಡ್ತಾರೆ. ಯಾವುದೇ ವಿಷಯ ಆಗ್ಬೋದು, ಬೇಗ ಕೋಪ ಮಾಡ್ಕೊಳ್ಳೋದಾಗ್ಬೋದು, ರಿಯಾಕ್ಟ್ ಮಾಡೋದಾಗ್ಬೋದು. ಸೊ ಇದೆಲ್ಲರಿಗೂ ಕೂಡ ತುಂಬ ಚೆನ್ನಾಗಿ ಗೊತ್ತಿದೆ, ಓಕೆನಾ? ಸೊ ಇಲ್ಲಿ ಮುಚ್ಚುಮರೆ ಅನ್ನೋದು ಏನಿಲ್ಲ. ಸೊ ಹಿಂಗಿರಬೇಕಾದ್ರೆ ಇಲ್ಲಿ ಒಂದು ವರ್ಡ್ ಬರುತ್ತೆ ಸಂಗೀತ ಅವ್ರ ಕಡೆಯಿಂದ, ಬಕೀಟ್ ಅನ್ನುವಂಥದ್ದು. ಸೊ ಈ ಬಕೀಟ್ ಅನ್ನುವಂಥದ್ದು ಏನಪ್ಪ ಅಂದರೆ ಇನ್ನೊಬ್ರಿಗೆ ಏನೋ ಬಕೀಟ್ ಹಿಡಿತಿದ್ದಾರೆ ಅನ್ನೋದು ಬರುತ್ತೆ. ಸೊ ಇದನ್ನು ಕಾರ್ತಿಕ್ಗೆ ಗೊತ್ತಾಗೋದು ಹೇಗೆ ಅಂದರೆ ಅದು ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡ್ನಲ್ಲಿ, ಅದು ಕೂಡ ಎಸ್ ಆರ್ ನೋ ರೌಂಡಲ್ಲಿ. ಸೊ ಇಲ್ಲಿ ಒಂದು ಬೇಜಾರಾಗೋ ವಿಷಯ ಏನಪ್ಪ ಅಂದರೆ ಬೇರೆ ವಿಷಯಗಳೆಲ್ಲ ಅಷ್ಟೊಂದು ಹೈಲೈಟ್ ಆಗಲಿಲ್ಲ ಅಂದ್ರೂ ಕೂಡ ಈ ವಿಷಯ ಹೆಂಗೆ ಹೈಲೈಟ್ ಆಗ್ತಿದೆ. ಇನ್ಫ್ಯಾಕ್ಟ್ ಬೇರೆಯವ್ರು ಕೂಡ ಹಿಂದೆ ಮಾತಾಡ್ತಿದ್ದಾರೆ, ಹಿಂದೆ ಏನೇನೋ ಆಗ್ತಿದೆ, ಬಟ್ ಅದೆಲ್ಲ ಅಷ್ಟೊಂದು ಹೈಲೈಟ್ ಆಗ್ತಿಲ್ಲ. ಸೊ ಇಲ್ಲಿ ಇವರೆಲ್ಲರನ್ನೂ ಕೂಡ TR back ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊತಿದ್ದಾರೆ. ಆ್ಯಂಡ್ ಈ ಒಂದು ವಾರ ಅಂದರೆ ಆ ಒಂದು ದಿನ ಮಾಡಿರುವಂಥದ್ದು ಒಂದು ವಾರ ಕಂಪ್ಲೀಟ್ ಕ್ಯಾರಿ ಆಗಬೇಕು, ಆ ರೀತಿ ಮಾಡ್ತಿದ್ದಾರೆ ಅನ್ನೋದು ನನಗನ್ಸಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅದು ತಪ್ಪು ಅಂತ ಹೇಳೋಕ್ಕಾಗಲ್ಲ, because ಅವ್ರಿಗೂ ಕೂಡ TRP ಬೇಕು. ಸೊ ಅದ್ರ ತಕ್ಕಂತೆ ನಡೀತಾ ಇದೆ ಇವಾಗ, ಓಕೆನಾ? ಸೊ ಅದೆಲ್ಲ ಗೊತ್ತಾದಮೇಲೆ ಕಾರ್ತಿಕ್ ಅವರ ರಿಯಾಕ್ಷನ್ ಎಷ್ಟು ಜನಕ್ಕೆ ಸರಿ ಅನ್ಸುತ್ತೆ, ಎಷ್ಟು ಜನಕ್ಕೆ ರಾಂಗ್ ಅನ್ಸುತ್ತೆ. ನನ್ನ ಪ್ರಕಾರ ಅದು ಸರಿ ಅಂತ ಅನ್ಸುತ್ತೆ. ಯಾಕಂದರೆ ಯಾರಿಗೆ ಆದರೂ ಏನಾರು ಹೇಳಬೇಕಾದ್ರೆ ಅದನ್ನು ಪಾಸಿಟಿವ್ ಎಲ್ಲೂ ಹೇಳ್ಬೋದಾಗಿತ್ತೇನೋ, ಬಟ್ ಅದನ್ನು ಬಕೀಟ್ ಅಂತ ಹೇಳಿದಾಗ ಏನಾಗುತ್ತೆ ಅಂದರೆ ಬಕೀಟ್ ಹಿಡಿತಿದ್ಯಾ ಅಂದಾಗ ಯಾರಿಗೆ ಆದರೂ ಕೋಪ ಬರುತ್ತೆ. ಇವಾಗ ನಾನೇ ನೀವು ಜೆನ್ಯೂನಾಗಿ ಸಪೋರ್ಟ್ ಮಾಡ್ತೀರಿ ಅದು ಏನು ಸ್ಪರ್ಧಿಗಳಿಗೆ, ಓಕೆನಾ? ಸೊ ಕಾರ್ತಿಕ್ ಆಗ್ಬೋದು, ಸಂಗೀತ ಆಗ್ಬೋದು, ವಿನಯ್ ಆಗ್ಬೋದು, ನಮ್ರತ ಆಗ್ಬೋದು, ಡ್ರೋನ್ ಪ್ರತಾಪ್ ಆಗ್ಬೋದು, ಯಾರಿಗೋ ಒಬ್ರಿಗೆ ನೀವು ತುಂಬ ಜೆನ್ಯೂನ್ ಆಗಿ ಯಾವುದೇ ಉದ್ದೇಶಗಳಿಲ್ದಂತೆ ಅವ್ರು ನೋಡಿ ನೀವು ಇಷ್ಟಪಡ್ತಿದ್ದೀರಾ ಅಥವಾ ನಿಮ್ಗೆ ಇಷ್ಟ ಆಗ್ತಾರೆ, ಅದಕ್ಕೆ ನೀವು ಸಪೋರ್ಟ್ ಮಾಡ್ತೀರಾ. ನಾನು ಬಂದ್ಬಿಟ್ಟು ನೀವು ಬಕೆಟ್ ಹಿಡಿದಿದ್ದೀರಾ ಬಕೆಟ್ ಹಿಡಿದಿದ್ದೀರಾ ಅಂತಂದರೆ ಹೇಗೆ ಅನ್ಸುತ್ತೆ? ನೀವು ಸಪೋರ್ಟ್ ಮಾಡೋದು ಅಥವಾ ನಿಮ್ಗೆ ಇಷ್ಟ ಆಯಿತು ಅಂತ ನೀವು ಮಾಡ್ತಿರ್ಬೇಕಾದ್ರೆ ಅದು ನಿಮ್ಮ ಪರ್ಸ್ನಲ್ ಡಿಸಿಷನ್ ಆಗಿರುತ್ತೆ, ಓಕೆನಾ? ನೀವು ಯಾರಿಗಾರು ಸಪೋರ್ಟ್ ಮಾಡ್ಬೋದು. ಸೊ ಇದೇ ರೀತಿ ಬಂದಾಗ ಕಾರ್ತಿಕ್ ವಿಷಯದಲ್ಲಿ ಕಾರ್ತಿಕ್ ಇನ್ನೊಬ್ಬರ ಜೊತೆ ಚೆನ್ನಾಗಿರುವಂಥದ್ದು ತಪ್ಪಾಗಂತೂ ಇಲ್ಲ. ಇವಾಗ ವಿನಯ್ ಜೊತೆ ಏನು ಕ್ಲೋಸ್ ಆಗಿದ್ದಾರೆ ಆ್ಯಂಡ್ ಅವರಿಂದ ಇನ್ಫ್ಲೂಯೆನ್ಸ್ ಆಗ್ತಾರೆ, ಅವರಿಂದ ಲೈಕ್ ಏನು ಇನ್ಫ್ಲುಯೆನ್ಸ್ ಆಗಿ ಇವರು ತಪ್ಪಾಗಿ ಇವರ ಕೆರಿಯರ್ಗೆ, ಅಂದರೆ ಬಿಗ್ ಬಾಸ್ ಕೆರಿಯರ್ಗೆ ಇವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಕೊಂಡು ಸಂಗೀತ ವರ್ಡ್ ಯೂಸ್ ಮಾಡಿದೆ ಅನ್ನೋ ರೀತಿ ಹೇಳ್ತಾರೆ. ಅದು ಅವ್ರ ಉದ್ದೇಶ ಸರಿ ಇತ್ತು ಆಗಿದ್ರೆ, ಆ ಉದ್ದೇಶ ಸರಿ ಇದ್ದಿದ್ರೆ ಆ ವರ್ಡ್ ಮಾತ್ರ ಸರಿ ಇಲ್ಲ ಅಂತ ನಾನು ಹೇಳ್ತೀನಿ. ಬಕೀಟ್ ಅಂದಾಗ ಅದನ್ನು ಕೇಳಿದಾಗಲೂ ಕೂಡ ಚೆನ್ನಾಗಿ ಕೇಳಿಸಲ್ಲ, ಅದರಿಂದ ರಿಯಾಕ್ಷನ್ ಕೂಡ ಬರುತ್ತೆ. ಸೊ ಆ ಕಾರ್ತಿಕ್ ಅವ್ರು ರೈಟ್ ಇದ್ರು. ಆ್ಯಂಡ್ ಇಲ್ಲಿ ತುಂಬ ಜನದ ಪಾಯಿಂಟು ಕೂಡ ಇತ್ತು. ನಾನು ನೋಡ್ತಾ ಇದ್ದೆ ಸೋಷಿಯಲ್ ಮೀಡಿಯಾ ತುಂಬ ಪಾಯಿಂಟ್ಗಳಿದೆ. ನಾನು ಅದನ್ನು ನೋಡಿದಾಗ ಹೌದಲ್ಲ ಹೌದಲ್ಲ ಅಂತಲೇ ಅನಿಸುತ್ತೆ. ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ಸಂಗೀತ ಅವರು ಎಲ್ಲರನ್ನೂ ಬಿಟ್ಟು ಇವಾಗ ಡ್ರೋನ್ ಪ್ರತಾಪ್ ಜೊತೆ ತುಂಬ ಚೆನ್ನಾಗಿದ್ದಾರೆ. ಇದೇ ಡ್ರೋನ್ ಪ್ರತಾಪ್ ಬಗ್ಗೆ ಮೊದಲು ಒಂದು ಸ್ವಲ್ಪ ನೆಗೆಟಿವ್ ಆಗಿ ಮಾತಾಡಿದ್ರು, ನಿಮ್ಗೆ ನೆನಪಿರ್ಬೋದು ವಿನಯ್ ಅವ್ರ ಟೀಮ್ಗೆ ಹೋದಾಗ. ಇನ್ಫ್ಯಾಕ್ಟ್ ಈ ಟೀಮ್ ಬಗ್ಗೆನೂ ಕೂಡ ಸ್ವಲ್ಪ ಮಾತಾಡಿದ್ರು. ಸೊ ಆ ಟೈಮಲ್ಲಿ ನಿಮ್ಗೆ ವಿನಯ್ ಹೇಗೆ ಚೆನ್ನಾಗಿ ಕಾಣಿಸಿದ್ರು? ಅವತ್ತು ನಿಮಗೆ ಅವ್ರಿಗೆ ಬಕೀಟ್ ಹಿಡಿದೆ ಅಂತ ಅನಿಸ್ಲಿಲ್ವಾ? ಆ್ಯಂಡ್ ನನಗೆ ಪರ್ಸ್ನಲಿ ಯಾವ್ದಾದ್ರು ಒಬ್ಬ ವ್ಯಕ್ತಿ ಒಬ್ಬರ ಹತ್ರ ಹೋಗಿ ಕ್ಲೋಸ್ ಆಗಿ ಚೆನ್ನಾಗಿದ್ದಾರೆ ಅಂದರೆ ನನಗೆ ಅದು ಬಕೀಟ್ ಅಂತ ಹೇಳೋದಕ್ಕೆ ಹೋಗಲ್ಲ. ಕಾರಣ, ನನಗೆ ಅವತ್ತು ಸಂಗೀತ ಹೋದಾಗಲೂ ಕೂಡ ನನಗೆ ಬಕೀಟ್ ಅಂತ ಅನಿಸ್ತಿಲ್ಲ. ಇನ್ಫ್ಯಾಕ್ಟ್ ಅದು ಚೆನ್ನಾಗಿತ್ತು ಕೂಡ, ಅಂದರೆ ಅಷ್ಟೆಲ್ಲ ಜಗಳ ಆಗ್ತಿತ್ತಲ್ಲ ಅವಾಗ ಇನ್ನೂ ಬೆಟರ್ ಅಂತ ಕಾಣಿಸ್ತಿತ್ತು. ಆ್ಯಂಡ್ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಆ್ಯಂಡ್ ಅಟ್ಲೀಸ್ಟ್ ಇದೆಲ್ಲ ಮುಗಿಲಿಗುರು ಅಂತ ಅನಿಸಿತ್ತು. ಇವಾಗ ಕಾರ್ತಿಕ್ ಕೂಡ ಅಷ್ಟೇ, ವಿನಯ್ ಹತ್ರ ಹೋಗಿ ಚೆನ್ನಾಗಿ ಮಾತಾಡ್ತಿರ್ಬೇಕಾದ್ರೆ ಅದು ಇನ್ನೂ ಖುಷಿ ಆಗುತ್ತೆ, because ಅವ್ರ 10 ವರ್ಷ ಫ್ರೆಂಡ್ಶಿಪ್ ಉಳ್ಕೊಳ್ಳಿ ಅಂತ. ಸೊ ನನ್ನ ಪ್ರಕಾರ ಒಬ್ಬ ವ್ಯಕ್ತಿ ಇನ್ನೊಬ್ಬರ ಹತ್ರ ಹೋಗಿ ಚೆನ್ನಾಗಿ ಮಾತಾಡೋದು ಅದು ಬಕೀಟ್ ಆಗಲ್ಲ. ಸೊ ಇದನ್ನು ಸಂಗೀತ ಅವ್ರು ಮಾಡಿದಾಗಲೂ ಕೂಡ ನಾನು ಬಕೀಟ್ ಅಂತ ಹೇಳಿಲ್ಲ, ನಾನು ಇವಾಗಲೂ ಕೂಡ ಇದನ್ನು ಬಕೀಟ್ ಅಂತ ಒಪ್ಕೊಳ್ಳೋಕೆ ಇಷ್ಟ ಇಲ್ಲ. ಇದು ನನ್ನ ಒಪಿನಿಯನ್. ನಿಮ್ಗೆ ಅನಿಸುತ್ತೆ ಗೈಸ್? ಜೊತೆಗೆ ಇಲ್ಲಿ 100 ದಿನ ಆಟ ಆಡೋಕ್ಕೆ ಬಂದಿದ್ದಾರೆ, ಒಬ್ರು ಗೆಲ್ತಾರೆ, ಅಷ್ಟೇ ಎಲ್ಲ ಮನೆಗೆ ಹೋಗ್ತಾರೆ, ಅವ್ರ ಲೈಫ್ ನೋಡ್ಕೊಂಡು ಹೋಗ್ತಾರೆ. ಸೊ ಈ ಇಷ್ಟು ದಿನದಲ್ಲಿ ಯಾಕೆ ದ್ವೇಷ ಬೇಕು? ಇರೋಷ್ಟು ದಿನ ಪ್ರೀತಿಯಿಂದ ಚೆನ್ನಾಗಿರ್ಬೋದಲ್ವಾ? ಇವಾಗ ವಿನಯ್ ಆ್ಯಂಡ್ ಕಾರ್ತಿಕ್ ಚೆನ್ನಾಗೇ ಇದಾರಲ್ಲ, ಸೊ ಹಂಗೆ ಚೆನ್ನಾಗಿರ್ಬೇಕಾದ್ರೆ ಅದನ್ನ ಯಾಕೆ ಚೆನ್ನಾಗಿರ್ಬಾರ್ದು ಅಂತ ಅನ್ಕೋಬೇಕು, ಅಥವಾ ಅವ್ರ ಹತ್ರ ಹೋದ್ರೆ ಬಕೀಟ್ ಅಂತ ಯಾಕೆ ಅನ್ಕೋಬೇಕು ಅನ್ನೋದು ನನ್ನ ಪ್ರಶ್ನೆ. ಅಂದರೆ ಫಾರ್ ಎಕ್ಸಾಂಪಲ್ ಹೇಗೆ ಅಂದರೆ, ಈಗ ವಿನಯ್ ಹೇಳಿದ ಮಾತನ್ನ ಕಾರ್ತಿಕ್ ಕೇಳ್ತಾ ಇದ್ದಾರೆ, ಕಳಪೆ ಕೊಡ್ತಾ ಇದ್ದಾರೆ, ನಾಮಿನೇಟ್ ಮಾಡ್ತಿದ್ದಾರೆ, ಅಥವಾ ಅವರಿಂದ ಇನ್ಫ್ಲುಯೆನ್ಸ್ ಆಗಿ ಏನೇನೋ ಮಾಡ್ತಿದ್ದಾರೆ ಅಂದರೆ ಸಂಗೀತ ಹೇಳೋದ್ರಲ್ಲಿ 100ಕ್ಕೆ 100 ಕೂಡ ಸತ್ಯ ಇರುತ್ತೆ. ಅಂದರೆ ಇದು ಬಕೆಟ್ ಹಿಡಿತಿದ್ಯಾ ನೀನು, ಅಥವಾ ಅವ್ರು ಹೇಳ್ದಂಗೆ ಕೇಳ್ತಾ ಇದೆಯಾ, ಅವ್ರಲ್ಲಿ ಇನ್ಫ್ಲುಯೆನ್ಸ್ ಆಗ್ತಿದೆಯಾ, ಅದರಿಂದ ನಿಂಗೆ ಕೆಟ್ಟದಾಗ್ತಿದೆ ಅಂತ. ಬಟ್ ನೀವು ಇಷ್ಟು ದಿನದಿಂದ ನೋಡ್ಕೊಬಂದರೆ ಕಾರ್ತಿಕ್ ವಿನಯ್ ಜೊತೆ ಚೆನ್ನಾಗಿರ್ತಾರೆ, ಮಾತಾಡ್ತಾರೆ, ಆ್ಯಂಡ್ ಅದು ತಪ್ಪು ಆಗುತ್ತೆ ನಿಮಗೆ. ಅಂದರೆ ಕೆಲವೊಂದ್ಸರಿ ಏನಾಗುತ್ತೆ, ನಾನು ಕಮೆಂಟ್ ಸೆಕ್ಷನ್ ನೋಡಿದ್ದೀನಿ, ಒಬ್ಬರ ಬಗ್ಗೆ ಒಳ್ಳೇದು ಮಾತಾಡಿದ್ರು ಕೂಡ ಅದು ಬಕೀಟಾಗಿ ಕಾಣಿಸುತ್ತೆ, ಅದು ಯಾಕಂಗೆ ಅಂತ ಗೊತ್ತಿಲ್ಲ. ಬಟ್ ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಒಬ್ಬರ ಜೊತೆ ಚೆನ್ನಾಗಿ ಇರೋದ್ರಲ್ಲಿ ಯಾವ್ದಾದ್ರು ಈಗ ಫಾರ್ ಎಕ್ಸಾಂಪಲ್ ಏನೋ ಒಂದು ಆಗ್ತಿದೆ, ಅದು ಆಗೋದು ಬೇಡ, ಒಳ್ಳೇದು ನಮ್ಮ ಉದ್ದೇಶ ಒಳ್ಳೇದಾಗಿ ಅವ್ರ ಜೊತೆ ಚೆನ್ನಾಗಿರೋಣ ಅಂತ ಅಂದ್ಕೊಂಡ್ರೆ ಅದು ಬಕೀಟ್ ಆಗಲ್ಲ, ನಮ್ಮ ಒಳ್ಳೆತನ ಕೂಡ ಆಗುತ್ತೆ. ಆ್ಯಂಡ್ ಇದನ್ನು ಇನ್ನೊಂದು ವೇಲು ನೋಡ್ಬೋದು. ಈಗ ಬಿಗ್ ಬಾಸ್ ಹತ್ರ ಹತ್ರ ಬರ್ತಿದೆ, ಸೊ ಇವಾಗ ಎಲ್ಲರೂ ಮೈಂಡ್ ಗೇಮ್ ಆಡೋಕೆ ಸ್ಟಾರ್ಟ್ ಮಾಡ್ತಾರೆ, ಸ್ಟ್ರಾಟಜಿ ಯೂಸ್ ಮಾಡ್ತಾರೆ, ಯಾಕಂದರೆ ಎಲ್ಲರಿಗೂ ಕೂಡ ಗೆಲುವು ಅನ್ನೋದು ಇಂಪಾರ್ಟೆಂಟ್ ಇದೆ. ಸೊ ಇವಾಗ ಗೇಮ್ನ ಆಡೋಕ್ಕೋಸ್ಕರ ಕಾರ್ತಿಕ್ ಅವರು ಸ್ಟ್ರಾಟಜಿ ಯೂಸ್ ಮಾಡ್ತಿರ್ಬೋದಲ್ಲ, ಯಾಕಂದರೆ ಎಲ್ಲರ ಜನ ಚೆನ್ನಾಗಿರೋಣ, ಖುಷಿಯಾಗಿರೋಣ, ಯಾವುದೇ ಗಲಾಟೆಗಳು ಬೇಡ, ಇಮೇಜ್ ಡೌನ್ ಮಾಡ್ಕೊಳ್ಳೋದು ಬೇಡ, ಈ ಥರನೂ ಪಾಸಿಟಿವ್ ಆಗಿ ಥಿಂಕ್ ಮಾಡ್ಬೋದಲ್ವ. ಬಟ್ ಇಲ್ಲಿ ಏನಂದರೆ ಸಂಗೀತ ಅವರು ಅವ್ರಿಗೆ ಹೇಗೆ ಅನಿಸುತ್ತೆ ಅದನ್ನು ನೀವು ಹಿಂಗೆ ಅಂತ ಹೇಳ್ತಾರೆ, ಅದನ್ನು ತಗೋಬೇಕು ಅಂತ ಏನು ಯಾರಿಗೂ ರೂಲ್ಸ್ ಏನಿಲ್ಲ. ಸೊ ಹಾಗೆ ಅವ್ರು ಹೇಗೆ ತಗೋತಾರೆ, ಅದಕ್ಕೆ ರಿಯಾಕ್ಷನ್ ಏನು ಬರುತ್ತೆ ಅದನ್ನು ಕೂಡ ಅಕ್ಸೆಪ್ಟ್ ಮಾಡಬೇಕಾಗುತ್ತೆ. ಒಂದ್ಸಲ ಬೇಜಾರಾಗುತ್ತೆ ಸಂಗೀತ ಅವ್ರು ಯಾಕೆ ಈ ಥರ ಓವರ್ ಥಿಂಕಿಂಗ್ ಮಾಡ್ತಾರೆ ಅಂತ. ಬಟ್ ಅವ್ರ ಉದ್ದೇಶ ಕೂಡ ಕರೆಕ್ಟಾಗಿತ್ತು, ಬಟ್ ಆ ಪದ ಏನು ಬಳಕೆ ಮಾಡಿದ್ರು ಅದು ಇದಕ್ಕೆಲ್ಲ ಕಾರಣ ಅಂತ ನನಗನ್ಸುತ್ತಪ್ಪ ಪರ್ಸ್ನಲಿ. ಅವ್ರು ಅದನ್ನು ಮಾಡಬಾರ್ದಾಗಿತ್ತು. ಇದೇ ಸಂಗೀತ ಅವರು ವಿನಯ್ ಜೊತೆ ಇದ್ದಾಗ ನಿಮಗೆ ಗೊತ್ತಿರ್ಬೋದು, ವಿನಯ್ ಟೀಮಿಗೆ ಎಷ್ಟು ಸಪೋರ್ಟ್ ಮಾಡಿದ್ರು, ಎಷ್ಟು ರಿಯಾಕ್ಷನ್ ಬಂತು. ಅದು ಬಿಗ್ ಬಾಸ್ ಅವ್ರ ಟೀಮ್ ಮಾಡಿದ್ದಂತ ಕೂಡ ತುಂಬ ಕಮೆಂಟ್ಗಳು ನೋಡ್ತಿದ್ದೆ. ಹೌದು, ಬಿಗ್ ಬಾಸ್ ಅವ್ರ ಟೀಮ್ ಮಾಡಿದ್ದು, ಆದರೆ ಡ್ರೋನ್ ಪ್ರತಾಪ್ ಬಗ್ಗೆ ಮಾತಾಡಿದ್ದು, ತನಿಷಾ ಬಗ್ಗೆ ಮಾತಾಡಿದ್ದು, ಕಾರ್ತಿಕ್ ಬಗ್ಗೆ ಮಾತಾಡಿದ್ದು ರಾಂಗ್ ಇತ್ತು. ಅದೇ ರೀತಿ ಇವಾಗ ಕಾರ್ತಿಕ್ ಆ್ಯಂಡ್ ತನಿಷಾ ಸಂಗೀತ ಬಗ್ಗೆ ಮಾತಾಡೋದು ಕೂಡ ರಾಂಗ್ ಇರುತ್ತೆ. ಅಂದರೆ ಒಂದು ಸಂಬಂಧ ಬಂದಾಗ, ಅಂದರೆ ಒಂದು ರಿಲೇಷನ್ಶಿಪ್ ಅಂತ ಬಂದಾಗ ಈ ಥರ ಎಲ್ಲ ಆಗುತ್ತೆ, ಓಕೆನಾ. ಬಟ್ ಏನಂದರೆ ಇಂಥ ಟೈಮಲ್ಲಿ ಸ್ವಲ್ಪ ತಾಳ್ಮೆಯಿಂದ ಹ್ಯಾಂಡಲ್ ಮಾಡಿದ್ರೆ ಅದು ತುಂಬ ಈಸಿಯಾಗಿ ಸಾಲ್ವ್ ಆಗುತ್ತೆ. ಬಟ್ ಇಲ್ಲಿ ಆ ತಾಳ್ಮೆ ಯಾರ ಕಲ್ಲೂ ಕಾಣಿಸ್ತಾ ಇಲ್ಲ. ಆ ತಾಳ್ಮೆ ಅನ್ನೋದು ಇತ್ತು ಅಂದಿದ್ರೆ ಮೇ ಬಿ ಇದು ಕ್ಲಿಯರಾಗಿ ಆಗ್ತಿತ್ತೇನೋ. ಬಟ್ ಇಲ್ಲಿ ನಾನು ಹೇಳಿದ್ದೆ ಕೇಳಬೇಕು ಅಥವಾ ನಾನು ಅಂದ್ಕೊಂಡಿದ್ದು ಸತ್ಯ ಅನ್ನೋ ಒಂದು ಏನಿದೆ ಆ ಭ್ರಮೆಯಿಂದ ಬೇಗ ಆಚೆ ಬರಬೇಕು. ಜೊತೆಗೆ ಒಂದು ವಿಷಯನ ಕ್ಲಿಯರ್ ಮಾಡಬೇಕಾದ್ರೆ ಅದನ್ನು ಅರ್ಥ ಮಾಡ್ಕೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಯಾರು ಯಾರಿಗೆ ಬಕೆಟ್ ಹಿಡಿದು ಏನೂ ಆಗಲ್ಲ, ಇಲ್ಲಿ ಯಾರು ಟಾರ್ಗೆಟ್ ಮಾಡಿ ಏನೂ ಮಾಡೋಕ್ಕಾಗಲ್ಲ. ಸೊ ಒಂದು ವಿಷಯ ಅಂತೂ ಅರ್ಥ ಮಾಡ್ಕೋಬೇಕಾದ್ರೆ ಏನಂದರೆ, ಅಲ್ಲಿ ಬಿಗ್ ಬಾಸ್ ಅವ್ರು ಏನು ಮಾಡ್ತಾರೆ ಅದಕ್ಕೆ ಇವರೆಲ್ಲ ಕುಣಿಬೇಕಾಗುತ್ತೆ. ಆ್ಯಂಡ್ ಎಲ್ಲರ ಜುಟ್ಟು ಬಿಗ್ ಬಾಸ್ ಅವ್ರ ಕೈಲಿದೆ. ಇಲ್ಲಿ ಯಾರಿಗೂ ಬಕೆಟ್ ಹಿಡಿದು ಅಥವಾ ಇನ್ನೊಬ್ರಿಗೆ ಯಾರಿಗೂ ಸಪೋರ್ಟ್ ಮಾಡ್ಕೊಂಡು ಯಾರೋ ಒಂದು ಗ್ರೂಪ್ ಮಾಡ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ಆ ರೀತಿ ಆಗಿದ್ರೆ ಎಷ್ಟೋ ಸೀಸನ್ ಯಾರ್ಯಾರು ವಿನ್ ಆಗಬೇಕಾಗಿತ್ತು. ಸೊ ಇದೆಲ್ಲ ಬಿಗ್ ಬಾಸ್ ಅವ್ರ ಕೈಲಿರುತ್ತೆ. ಸೊ ಅದನ್ನು ಮೇನಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ ಆಡಿಯನ್ಸು ಕೂಡ. ಸೊ ಜೊತೆಗೆ ಇಲ್ಲಿ ಒಪಿನಿಯನ್ ಅಂತ ಬಂದೇ ಬರುತ್ತೆ. ಅಂದರೆ ಈಗ ಸಂಗೀತಂಗೆ ಸಪೋರ್ಟ್ ಮಾಡೋರು ಸಂಗೀತ ಸಪೋರ್ಟ್ ಮಾಡೇ ಮಾಡ್ತಾರೆ, ಕಾರ್ತಿಕ್ ಮಾಡೋರು ಕಾರ್ತಿಕ್ ಮಾಡೇ ಮಾಡ್ತಾರೆ. ಬಟ್ ನಾನು ನಿಮ್ಗೆ ಹೇಳೋದೇನೆಂದರೆ, ಇಬ್ಬರು ಏನು ಮ್ಯೂಚುವಲ್ ಫ್ಯಾನ್ಸ್ ಇದ್ದೀರಾ ಅವ್ರು ಡಿವೈಡ್ ಆಗಬೇಡಿ. Because like ಈ ಫ್ರೆಂಡ್ಶಿಪ್ ಅಥವಾ ರಿಲೇಷನ್ಶಿಪ್ ಅಂತ ಬಂದಾಗ ಆ ಪ್ರೀತಿ ಇದ್ದಾಗ ಅದಾಗುತ್ತೆ, ಓಕೆನಾ. ಈ ಥರ ಮಿಸ್ಟೇಕ್ಗಳಾಗುತ್ತೆ ಅಥವಾ ಮಾತುಗಳು ಬರುತ್ತೆ. ಇನ್ಫ್ಯಾಕ್ಟ್ ಆ ಜಲಸ್ ಫೀಲ್ ಏನಿದೆ ಅದೇ ಇಷ್ಟಕ್ಕೆಲ್ಲ ಕಾರಣ ಅಂತ ಅನ್ಕೋತೀನಿ ಸಂಗೀತವ್ರ ವಿಷಯದಲ್ಲಿ. ಸಂಗೀತ ಅವ್ರಿಗೆ ಕಾರ್ತಿಕ್ ಅವರು ಅವ್ರ ಜೊತೆ ಇರಬೇಕು, ಚೆನ್ನಾಗಿರ್ಬೇಕು ಅನ್ನೋದು ತುಂಬ ಇದೆ. ಸೊ ಆ್ಯಂಡ್ ಇದು ಏನು ತುಂಬ ದಿನ ಕಂಟಿನ್ಯೂ ಆಗಲ್ಲ, ಓಕೆ. ನಾನು 2-3 ದಿನ ನೋಡ್ಕೊಳ್ಳೋ ಅವರೇ ಚೆನ್ನಾಗಿರ್ತಾರೆ. ಬಟ್ ಏನಪ್ಪ ಅಂದರೆ ಅಷ್ಟು ದಿನಗಳಲ್ಲಿ ಇಷ್ಟೊಂದು ನೆಗೆಟಿವಿಟಿ ಬರುವಂಥದ್ದು ಚೆನ್ನಾಗಿಲ್ಲ. ಜೊತೆಗೆ ತುಂಬ ವಿಷಯಗಳು ಬದಲಾಗ್ತಿದೆ. ಸೊ ತುಂಬ ಜನ ಕಮೆಂಟ್ಗಳು ನೋಡ್ತಿದ್ದಾಗ ಡ್ರೋನ್ ಪ್ರತಾಪ್ ಬಕೆಟ್ ಇಡ್ತಿದ್ದಾರೆ, ಸಂಗೀತ ಅನ್ನೋದು ಕೂಡ ಬರ್ತಾ ಇದೆ. ಬಟ್ ನಾನು ಅದನ್ನು ಯಾವ ರೀತಿ ನೋಡ್ತೀನಿ ಅಂದರೆ, ಸಂಗೀತ ಅವರು ಈಗ ಬೇರೆಯವ್ರಿಗಿಂತ ಇವ್ರ ಜೊತೆ ತುಂಬ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಆಗಿರೋದ್ರಿಂದ, ಜೊತೆಲಿರೋದ್ರಿಂದ, ಆಮೇಲೆ ಅರ್ಥ ಮಾಡ್ಕೊಳ್ಳೋದ್ರಿಂದ ಅವ್ರ ಜೊತೆ ಕಂಫರ್ಟಬಲ್ ಆಗಿದ್ದಾರೆ ಅಂತ ನಾನು ಅರ್ಥ ಮಾಡ್ಕೋತೀನಿ. ಬಟ್ ಏನಂದರೆ ಪ್ರಾಬ್ಲಮ್ಮು, ಒಬ್ಬೊಬ್ಬರು ಯಾವ್ಯಾವ ಥರ ಯೋಚನೆ ಮಾಡ್ತೀವಿ, ಯಾವ್ಯಾವ ಥರ ಅರ್ಥ ಮಾಡ್ಕೋತೀವಿ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ ಪ್ರತಿಯೊಂದು ವಿಷಯಗಳು ಕೂಡ. ಇಲ್ಲಿ ರೈಟ್ ರಾಂಗ್ ಅಂತ ಬರಲ್ಲ, ಬಟ್ ನಾವು ಹೇಗೆ ನೋಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅಷ್ಟೇ. ನಿಮ್ಗೆ ಅನಿಸುತ್ತೆ ಗೈಸ್ ಈ ವಿಷಯ ಎಲ್ಲ ಕಂಪ್ಲೀಟ್ ನೋಡಿದಾಗ? ನನಗೆ ಪರ್ಸ್ನಲಿ ಫೀಲ್ ಆಗಿದೆ ಅಂದರೆ ಇಷ್ಟೇ. ಸೊ ಅದನ್ನು ಹೇಳಿದ್ದೀನಿ. ನಿಮ್ದೇನಾದರೂ ಇತ್ತು ಅಂದರೆ ಕಮೆಂಟ್ ಸೆಕ್ಷನ್ ತಿಳಿಸಿ. I think ಎಲ್ಲನೂ ಕವರ್ ಮಾಡಿದ್ದೀನಿ. ಆ್ಯಂಡ್ ನಾನು ಇವತ್ತು ಎಪಿಸೋಡ್ ಮಾಡಬೇಕಾಯ್ತು, ಹಾಗಾಗಿ ಈ ವಿಷಯನೇ ಟಚ್ ಮಾಡಬೇಕಾಗಿ ಬಂತು. ಸೊ ಹೇಳಿದ್ದೀನಿ ನಾನು, ಏನೇ ಆಗಲಿ ಅವರಿಬ್ಬರು ಮತ್ತೆ ಒಂದಾಗ್ತಾರೆ ಆದಷ್ಟು ಬೇಗನೆ. ಬಟ್ ಹೊರಗಡೆ ಇವ್ರ ಬಗ್ಗೆ ಏನು ನೆಗೆಟಿವ್ ಬರ್ತಿದೆ ಅದು ಕೂಡ ಸತ್ಯ ಇದೆ. ಅಂದರೆ ಇವ್ರ ಹಿಂದೆ ಮಾತಾಡೋದು, ಅವ್ರ ಹಿಂದೆ ಮಾತಾಡುವಂಥದ್ದು, ಅವ್ರು ಮೊದಲು ತಪ್ಪು ಮಾಡಿರೋದು, ಇವ್ರು ಇವಾಗ ತಪ್ಪು ಮಾಡ್ತಿರುವಂಥದ್ದು ಎಲ್ಲನೂ ಆಗ್ತಿದ್ದೀರಾ. ಬಟ್ ಅದು ಅವರ ನಿಮ್ಮ ಮ್ಯೂಚುವಲ್ ಫ್ಯಾನ್ಸ್ ಏನಿದ್ದೀರಾ ಅವ್ರಿಗೆ ಅರ್ಥ ಇರುತ್ತೆ. ಅಥವಾ ಏನೋಪ್ಪ ಬೇಕು ಬೇಕು ಅಂತ ಇದೆಲ್ಲ ಮಾಡ್ತಾಯಿಲ್ಲ, ಬಟ್ ಸ್ಟಿಲ್ ಅದು ಆಗ್ತಾಯಿದೆ, ಏನೂ ಮಾಡೋಕ್ಕಲ್ಲ, ನಮ್ಮ ಸ್ಪರ್ಧಿಗಳಿಗೆ ಅದು ಪ್ರಾಬ್ಲಮ್ ಆಗುತ್ತೆ ಅನ್ನೋದು ಕೂಡ ಸುಮಾರು ಜನಕ್ಕೆ ಅರ್ಥ ಆಗಿರುತ್ತೆ ಅನ್ಕೋತೀನಿ. I think ಇಬ್ಬರ ಜಗಳ ಮೂರೇ ಲಾಭ ಪಕ್ಕ ಆಗ್ತಿದೆ. ಆ್ಯಂಡ್ ವಿನಯ್ ಟೀಮ್ ಆ್ಯಂಡ್ ಅವರ ಫ್ರೆಂಡ್ಶಿಪ್ಗಳನ್ನ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಖುಷಿಯಾಗುತ್ತೆ. ಅವರು ಯಾವತ್ತೂ ಕೂಡ ಅದನ್ನ ಡಿಸ್ರೆಸ್ಪೆಕ್ಟ್ ಮಾಡಲಿಲ್ಲ ಅವ್ರ ಒಪಿನಿಯನ್ಗಳನ್ನ. ಆ ಥರ ಇರಬೇಕು ಫ್ರೆಂಡ್ಶಿಪ್ ಅಂತ ಅನ್ಸುತ್ತೆ. ಇವ್ರದ್ದು ಫ್ರೆಂಡ್ಶಿಪ್ ಚೆನ್ನಾಗಿದೆ, ಬಟ್ ಇದರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸಿಕ್ಕಾಪಟ್ಟೆ ಇದೆ. ನಿಮ್ಗೆ ಅನಿಸುತ್ತೆ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.